ಈಗ ಮೂರ್ ಲೈನರ್ ಆರ್ಟಿಷನ್ ಮಾಡ್ರ ಎಷ್ಟ್ ಎಷ್ಟ್ರ ಮಟ್ಟಿಗೆ ಖರ್ಚು ತಗ ಬರತ್ರಿ ಅಣ್ಣ ರೈತರಿಗೆ ರೀ?
ಈ ಮೂರು ಲೈನರ್ಕಂದ್ರೆ ಅದು ಕಡಿಮೆ ಎಪ್ಪತ್ತರ ಮೇಲೆ ಆಗ್ಯಾವ್ರಿ. ಇವು ಎಪ್ಪತ್ತರ ನಂತರ ಬಂದದ ಗಾಡಿಗಳು ಇವೆಲ್ಲ. ಇಂಜನ್ ಆಯ್ತು, ಗೇರ್ ಬಾಕ್ಸ್ ಆಯ್ತು, ಏನಾಯ್ತಲ್ಲ ಆಲ್ಮೋಸ್ಟ್ ಏನು ಎಲ್ಲೋ ಕೆಲಸ ಆಗ್ಲಿಕ್ಕೂ ಈಗ ಅವ್ರು ಐಸರ್ ಗಾಡಿಗೆ ಡಿಫ್ರೆನ್ಸಲ್ ಲಾಕ್ ಇಲ್ಲ, ಅದಕ್ಕೆ ಡಿಫ್ರೆನ್ಸಲ್ ಲಾಕ್ ಮಾಡಿ ಕೊಡ್ತೀವಿ ರೀ.
ಹಾಂ ರೀ, ಒಳಗ್ರಿ
ಇದನ್ನ ಬ್ರೇಕ್ ಟೆಸ್ಟ್ ಮಾಡಿ ಮತ್ತೆ ಎರಡು ಮೂರು ಗಾಡಿ ಬರೋದವ.
ನೋಡ್ರಿ, ಹೇಳ್ಬೇಕಂದ್ರೆ ಒರಿಜಿನಲ್ ಮಟೀರಿಯಲ್ ರೀ ಇಲ್ಲೆಲ್ಲ.
ಸೊ ನೀವು ನೋಡ್ಬೋದು.
ನಮಸ್ಕಾರ ರೀ ಎಲ್ಲ Tindi.tractor ಅವರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತ ನಾ ಬಂದಿ ನೋಡ್ರಿ ಶ್ರೀ ದಾನೇಶ್ವರಿ ಟ್ರ್ಯಾಕ್ಟರ್ಸ್ ಮೂಡಲಗಿ ಒಳಗೆ ಬಂದಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ನೋಡ್ರಿ, ಇಡೀ ಕರ್ನಾಟಕದಾಗ ನೋಡ್ರಿ ಮೊದಲ ಬಾರಿಗೆ ಬ್ರೇಕ್ ಲೈನರ್ ಆರ್ಟಿಷನ್ ಯಾರು ಮಾಡ್ಯಾರ ಅಂದ್ರೆ ನೋಡ್ರಿ ಇವರ ಅನ್ನಗಳ ಮಾಡ್ಯಾರತ್ತ ಹೇಳ್ಬೋದು ನೋಡ್ರಿ. ನೋಡು ಬರ್ರಿ ಹಂಗ ಏನೇನ ಏನೇನು ಪ್ರೊಸೆಸ್ ಐತಿ ಮತ್ತು ಎಷ್ಟು ಟ್ರ್ಯಾಕ್ಟರ್ಗಳ ಬ್ರೇಕ್ ಲೈನರ್ ಆರ್ಟಿಷನ್ ಮಾಡ್ಯಾರು, ಎಷ್ಟ್ರ ಮಟ್ಟಿಗೆ ಮಾಡ್ತಾರ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ನೋಡುನು ಬರ್ರಿ, ಮಾತಾಡ್ಸನ್ ಬರ್ರಿ ಅನ್ನಗಳಿಗೆ ರೀ. ಎಲ್ಲ ಬಿಚ್ಚಾರಿ, ಎಲ್ಲ ಈ ಸೈಡ್ ನೋಡ್ಬೋದ್ರಿ. ಹಂಗ ಈ ಕಡೆ ರೀ ಮೇಸ್ತ್ರಿ ಇದಾರ ನೋಡ್ರಿ. ಅನ್ನಾರ ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ರೀ, ಆನಂದ್ ಮಿಶ್ರ ಸರ್.
ಅನ್ನಾರ ನಿಮ್ಮ ಹೆಸರು ರೀ? ಆನಂದ್ ಮೇಸ್ತ್ರಿ ರೀ.
ಹಾಂ,
ಅನ್ನಾರಿ ಈಗ ನಿಮ್ಮ ಏನೇನು ವರ್ಕ್ ಮಾಡ್ತೀರಿ ಅನ್ನಾರಿ, ಈಗ ಕೆಲಸ ಮಾಡಿಕೊಡ್ತೀರಿ ರೈತರಿಗೆ ರೀ?
ನಾವು ರೈತರಿಗೆ ನೋಡ್ರಿ, ಈಗ ಮೊದಲ ನಮ್ಮ ನ್ಯೂ ಹಾಲೆಂಡ್ದು ಬ್ರೇಕ್ ಭಾಳ ನಾರ್ಮಲಿ ಅಂದ್ರೆ ಥೋಡ ಕಡಿಮೆ ಹತ್ತಿದ್ದು ರೀ.
ಹಾಂ ರೀ.
ಅದಕ್ಕೆ ಆಲ್ಟ್ರೇಷನ್ ಮಾಡಿ ಮೂರು ಲೈನರ್ಕನ ಪವರ್ಫುಲ್ ಹತ್ತುವಂಗೆ ಮಾಡ್ತೀವಿ ರೀ.
ಹಾಂ ರೀ.
ಮತ್ತು ಈಗ ನಾಲ್ಕು ಲೈನರ್ದು ಮಾಡತ್ತಾರ ಕಸ್ಟಮರ, ನಾಲ್ಕು ಲೈನರ್ ಮಾಡತ್ತಾರೋ ಅದು ಐದು ಲೈನರ್ ಮಾಡತ್ತಾರೋ, ಸಫಿಷಿಯಂಟ್ ಮೂರು ಲೈನರ್ದಾಗನ ಪವರ್ಫುಲ್ ಹತ್ತುವಂಗೆ ನಾವು ಅಗದಿ ಎಕ್ಯುರೇಟ್ ಮಾಡಿ ಕೊಡ್ತೀವಿ ರೀ.
ಹಾಂ ರೀ. ಈಗ ಏನೈತಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ರೀ ಈಗ ಈ ಅನಗಳ ಹೇಳತ್ತಾರ ನೋಡ್ರಿ, ಒಟ್ಟ ಮೂರು ಲೈನದ ಲೈನರ್ದಾಗ ರೀ ಫುಲ್ ಪವರ್ಫುಲ್ ಆಗಿ ರೆಡಿ ಮಾಡಿ ಕೊಡ್ತಾರಂತ ಹೇಳತ್ತಾರ ನೋಡ್ರಿ. ಅನ್ನಾರ ಈಗ ಈಗ ನಿಮ್ಮ ನಿಮ್ಮಲ್ರಿ ಈಗ ಮೂರು ಲೈನರ್ ಆರ್ಟಿಷನ್ ಮಾಡ್ರ ಎಷ್ಟ್ ಎಷ್ಟ್ರ ಮಟ್ಟಿಗೆ ಖರ್ಚು ತಗ ಬರತ್ರಿ ಅಣ್ಣ ರೈತರಿಗೆ ರೀ?
ಈಗ ಮೂರು ಲೈನರ್ಕಂದ್ರೆ ಒಟ್ಟು ಐದು ಸಾವಿರ ರೂಪಾಯಿದಾಗ ಅವ್ರಿಗೆ ಅವರು ಚಲೋ ಲೈನರ್ ಇದ್ದವ್ರೆ ಮೂರು ಐದು ಸಾವಿರ ರೂಪಾಯಿದಾಗ ರೆಡಿ ಆಗಿ ಹೋಗೈತೆ ರೀ.
ಹಾಂ ರೀ.
ಲೈನರ್ ಹಾಕೋದಾತಂದ್ರೆ ಇಪ್ಪತ್ತಾರರಿಂದ ಇಪ್ಪತ್ತೇಳು ಸಾವಿರ ರೂಪಾಯಿದಾಗ ಲೈನರ್ ರೆಡಿ ಆಗ್ತಾವೆ ರೀ.
ಹಾಂ ರೀ. ನೋ ಫುಲ್ ಪವರ್ಫುಲ್ ಆದ್ರಿ.
ಆಲ್ಟ್ರೇಷನ್ದಾಗ ಪವರ್ಫುಲ್ ಆಗಿಬಿಡ್ತಾವೆ ರೀ, ಪವರ್ಫುಲ್ ಆಗ್ತಾವೆ.
ಈ ಈಗ ಆಲ್ಮೋಸ್ಟ್ ಅನ್ನಾರ ನೀವು ಎಷ್ಟು ಟ್ರ್ಯಾಕ್ಟರ್ ಈಗ ಆರ್ಟಿಷನ್ ಮಾಡಿಕೊಟ್ರಿ?
ಈಗ ಹೆಚ್ಚು ಕಡಿಮೆ ಎಪ್ಪತ್ತರ ಮೇಲೆ ಆಗ್ಯಾವ್ರಿ. ಈ ಎಪ್ಪತ್ತರ ನಂತರ ಬಂದದ ಗಾಡಿಗಳು ಇವೆಲ್ಲ.
ಇವು ಎಪ್ಪತ್ತರ ನಂತರ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ಗಳಿಗೆ ರೀ ಎಪ್ಪತ್ತು ಟ್ರ್ಯಾಕ್ಟರ್ಗೆ ರೀ ಎಲ್ಲ ಆಲ್ಟ್ರೇಷನ್ ಮಾಡ್ಯಾರಿ. ಈಗ ಇಲ್ಲಷ್ಟು ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ಬೋದು ನೋಡ್ರಿ. ಈಗ ರೀ ಇದು ಯಾವ್ದು ರೀ?
ಇದು ಜಂಪ್ ಇದರಿಂದ ಬಂದೈತ್ರಿ ಇದು ಯಾವ ಸೌಕರ ಇದು ಬೀಳಗಿಂದ ಬಂದೈತ್ರಿ.
ಬೀಳಗಿ ರೀ.
ಬೀಳಗಿಯಿಂದ ಡವಳೇಶ್ವರ ಅಲ್ಲಿ ಡವಳೇಶ್ವರ.
ಹಾಂ ರೀ. ಈ ಟ್ರ್ಯಾಕ್ಟರ್ ನೋಡ್ರಿ ಬೀಳಗಿಯಿಂದ ಬಂದೈತಿ ನೋಡ್ಬೋದು ನೋಡ್ರಿ.
ಅದು ಜಮಖಂಡಿಂದ ಬಂದೈತ್ರಿ.
ಆ ಆ ಸೈಡ್ ರೀ ಜಮ್ ಜಮ್ಕಂಡಿಯಿಂದ ರೀ ಬಂತ್ರಿ.
ಅದು ಬ್ರೇಕ್ ಲೈನರ್, ಇಂಜನ್ ಓವರ್ಹೋಲಿಂಗ್
ಈಗ ರೀ ನಿಮ್ಮಲ್ಲಿ ರೀ ಈಗ ಬ್ರೇಕ್ ಲೈನರ್ ರೀ ಮತ್ತೆ ಏನೇನು ವರ್ಕ್ ಮಾಡ್ತೀರ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಒಳಗೆ ರೀ?
ಎಲ್ಲ ಎ ಟು ಜೆಡ್ ಇಂಜನ್ ಆಯ್ತು, ಗೇರ್ ಬಾಕ್ಸ್ ಆಯ್ತು, ಏನಾಯ್ತಲ್ಲ ಆಲ್ಮೋಸ್ಟ್ ಏನು ಎಲ್ಲೋ ಕೆಲಸ ಆಗ್ಲಿಕ್ಕೂ ತೊಗೊಂಬಂದ್ರು ಓಕೆ ಮಾಡಿ ಕೊಡ್ತೇವೆ.
ಅಂತ್ರಿ ಈಗ ಯಾವ್ಯಾವ ಟ್ರ್ಯಾಕ್ಟರ್ದು ಮಾಡಿಕೊಡ್ತೀರ ರೀ?
ಆ ನ್ಯೂ ಹಾಲೆಂಡ ಜಾನ್ ಡೀರ್ ಅಂತೂ ಫುಲ್ ಪರ್ಫೆಕ್ಟ್ಲಿ ರೀ.
ಫುಲ್ ರೀ
ಈಗ ಆಲ್ಟ್ರೇಷನ್ ಅದು ಏನಾರ ಮಾಡಬೇಕಾಗಿತ್ತು ಯಾವ್ದಾರ ಗಾಡಿಗೆ, ಅದನ್ನು ಆಲ್ಟ್ರೇಷನ್ ಮಾಡಿ ಕೊಡ್ತೇವೆ ರೀ.
ಆಲ್ಟ್ರೇಷನ್ ರೀ.
ಬೇರೆ ಯಾವುದೋ ಬ್ಯಾಗ್ ಗಾಡಿ ಇರಲ್ಲ, ಅದಕ್ಕೆ ಆಲ್ಟ್ರೇಷನ್ ಮಾಡಿ ಕೊಡ್ತೀವಿ.
ಈಗ ಅಂತ್ರಿ ಕನ್ನದ ಗಾಡಿ ಒಳಗೆ ಇರ್ತಾವ್ರ, ಅವಕ್ಕೂ ಮಾಡ್ಕೊಡೋರು?
ಹಾಂ, ಅವಕ್ಕೆ ಈಗ ಅವ್ರು ಐಸರ್ ಗಾಡಿಗೆ ಡಿಫ್ರೆನ್ಸಲ್ ಲಾಕ್ ಇಲ್ಲ, ಅದಕ್ಕೆ ಡಿಫ್ರೆನ್ಸಲ್ ಲಾಕ್ ಮಾಡಿ ಕೊಡ್ತೀವಿ ರೀ.
ಹಾಂ ರೀ. ನಾ
ಅವಕ್ಕೆ ಇಂಥವಕ್ಕೆಲ್ಲ ಏನು ಬೇಕಲ್ಲ ಅವ್ರಿಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಆಲ್ಟ್ರೇಷನ್ ಮಾಡಿ ಕೊಡ್ತೀವಿ.
ಆ ರೀತಿ ರೀ.
ಹಾಂ,
ಈಗ ನಾ ನೋಡ್ಬೋದು ರೀ ಇಲ್ಲೆಲ್ಲ ವರ್ಕ್ ಅದು ರೀ. ಎಷ್ಟು ಈಗ ಇಂಜನ್ ಕೆಲಸ ನಡೋದು ನೋಡ್ಬೋದು ನೀವು ರೀ ಈ ರೀತಿ ರೀ.
ಇದು ಇಂಜನ್ ಕೆಲಸ ನಡೆದೈತ್ರಿ ಇದು.
ಈಗ ರೀ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ ರೀ ಈ ಈ ಗ್ಯಾರೇಜ್ದಾಗ ರೀ ಎಲ್ಲ ಕೆಲಸ ಮಾಡ್ಕೊಂಡ್ರಿ ರೈತರು ಹೋಗ್ಯಾರಿ ಅಂದ್ರಿ ಎಲ್ಲ ಎಲ್ಲ ಹತ್ನವ್ರೇನ್ರಿ ಅನ್ನಾರ ಹೆಂಗೆ ಅನಸ್ರಿ ಅಣ್ಣ ಇಲ್ಲೆಲ್ಲ ಗಾಡಿ?
ತೊಗೊಂಡು ಹೋಗ್ಯಾರ ಇವ್ರು ಹತ್ತನೇ ಅವ್ರು ರೀ, ಹತ್ತನೇ ನಮಗಂತೆಲ್ಲ ಕರೆಕ್ಟ್
ಫುಲ್ ಪವರ್ಫುಲ್ ಆಗಿದ್ರಿ ಅಣ್ಣ.
ನಮ್ಗೆ ಆಗಂತಿನ ಮತ್ತೊಂದು ಗಾಡಿ ತಂದು ಮಾಡಿಸಿದ್ವಿ.
ಮತ್ತೊಂದು ಗಾಡಿ ರೀ, ಎರಡು ಗಾಡಿ ರೀ.
ಹ್ಞೂ, ಎರಡು ಗಾಡಿ. ಹಾಂ, ಈಗ ಮತ್ತೆ ಇದು ಆಗಂತೆ.
ಈಗ ನೋಡ್ರಿ. ಹಾಂ ರೀ.
ಈಗ ಮತ್ತೊಂದು ಎರಡು ಮೂರು ನಾಲ್ಕು ಗಾಡಿ ಬರೋ ಇದನ್ನ ಈಗ ಹೋಗಂತೆ ಒಟ್ಟು ಕೂತಾರೆ ಈಗ ಅಲ್ಲಿ ನೋಡ್ಲಕ್ಕ.
ಹಾಂ ರೀ, ನೋಡಾಗ್ರಿ.
ಇದನ್ನ ಬ್ರೇಕ್ ಟೆಸ್ಟ್ ಮಾಡಿ ಮತ್ತೆ ಎರಡು ಮೂರು ಗಾಡಿ ಬರೋದವ.
ನೋಡ್ರಿ, ನೋಡ್ಬೋದ್ರಿ. ಈಗ ರೈತರ ಸಕಟ್ ಇಲ್ಲೇ ಅದಾರಿ. ಈಗ ಅಲ್ಲಿ ಹೋಗಿ ಟೆಸ್ಟ್ ಮಾಡೋಣ, ಮತ್ತೆ ಎರಡು ಮೂರು ಟ್ರ್ಯಾಕ್ಟರ್ ಬಂದ ಅನ್ನಗಳು ತೊಗೊಂಬಂದಾರಿ.
ನಾನು ಮತ್ತೆ ನಾನು ಮಾಡ್ಸ್ಕೊಂಡು ಹೋಗೀನಿ, ಮಾಡ್ಸ್ಕೊಂಡು ಹೋಗಂತ ಹೋಗಿ ಗಣತಿ ಇವ ಓದ್ಬಿಟ್ಟು ಅಂದ್ರೆ ಇಲ್ಲಿ ಮಾಡಿಸಿದ್ದು ಇದನ್ನ.
ಹಾಂ ರೀ.
ಈಗ ಈಗ ಮತ್ತೆ ಇದನ್ನ ನೋಡಕ್ಕೆ ಕೂತೈತಿ ಮಂದಿ ಗಾಡಿ ಮತ್ತೆ ಮತ್ತೆ ನೋಡಿ ಮತ್ತೆ ಗಾಡಿ ಬರೋದು.
ಹಾಂ ರೀ. ಅಂದ್ರೆ ನಾ ಗಾಡಿ ನಿಮ್ಗೆ ಎಷ್ಟು ಜಲ್ದಿ ಸರ್ವಿಸ್ದು ಹೆಂಗೆ ಐತ್ರಿ ಮತ್ತು ಅಮೌಂಟದು ಎಷ್ಟು ಕಮ್ಮಿ ಐತ್ರಿ ಅಣ್ಣ ಇಲ್ರಿ?
ಅವ್ನ ಏನು ಹೆಸರು ಹೇಳಂಗಿಲ್ಲ, ಅವ ಏನ ತೋಳವಲ್ಲ ಹೆಚ್ಚ ಕಡಿಮೆ ಪಾಪ. ಅವ್ನು ಏನು ಇರ್ತದೆ ಅಷ್ಟು ಬರೋಬ್ಬರಿ ಪದ್ಧತಿನ ತಗೋತಾನೆ,
ರೀಸನೇಬಲ್
ಹಾಂ ರೀ.
ರೀಸನೇಬಲ್. ಸಾಮಾನು ಏನಂತಾರೆ ಕರೆಕ್ಟ್ ತಗೋತಾನೋ.
ಹಾಂ ರೀ.
ಅವ್ನ ಜೊತೆ ದೋ ನಂಬರ್ ಸಾಮಾನು ಹಾಕೋದ ಇದು ಏನಿಲ್ಲ.
ಹಾಂ ಹಾಂ ರೀ, ಎಲ್ಲ ಒರಿಜಿನಲ್ ರೀ.
ಅವ್ನು ಒರಿಜಿನಲ್ ಸಾಮಾನು ಮುಂದೆ ಕುಣಿಸಿ ಹಾಕ್ತಾನವ.
ನೋಡ್ಬೋದು ರೀ.
ಉಳ್ಕಿದ್ ಯಾವ್ದು ಯಾವ ಇಲ್ಲ, ಬೇಕಾದ್ರೆ ನೀವ ತಂದು ಕೊಡ್ರಿ ಹಾಕ್ತಾನತಾನು.
ಮುಂದೆ ಕುಣಿಸ್ರಿ. ಹಾಂ ಹಾಂ ರೀ, ನೋಡ್ರಿ ನೋಡ್ರಿ ಅನ್ನ.
ಅವ್ನು ಮಾಡಿದಷ್ಟ ಬಿಲ್ ಕೊಡತಾನ ಪಾಪ. ಇಲ್ಲ ನನಗೆ ಹಾಕಂದ್ರೆ ಅಂದ್ರೆ ನೀವು ಮುಂದೆ ಕುಂಡ್ರಿ ಹಾಕ್ತಾನ ಪಾಪ ಇಷ್ಟ.
ಹಾಂ ರೀ. ನೋಡ್ರಿ, ಇಲ್ಲಿ ರೈತರು ಅದಾರ್ರಿ. ರೈತರ ಬಾಯಿಲಿನ ನೀವು ಕೇಳ್ರಿ. ಆ ಮೇಸ್ತ್ರಿದ್ ಏನೈತಿ ನೋಡ್ರಿ, ಅಗದಿ ಪವರ್ಫುಲ್ ರೀ ಮತ್ತು ಒರಿಜಿನಲ್ ಮಟೀರಿಯಲ್ ಹಾಕ್ತಾರ್ರಿ ಪ್ರತಿಯೊಂದು ಗಾಡಿಗೆ ರೀ. ಪ್ರತಿಯೊಂದು ವಸ್ತು ಅನ್ರಿ ಫುಲ್ ಒರಿಜಿನಲ್ ಹಾಕ್ತಾರೆ. ಈ ಸೈಡ್ ನೋಡ್ಬೋದ್ರಿ.
ಚೇಂಜ್ ಮಾಡೋದಂದ್ರೂ ನಾವು ಮುಂದೆ ಬಂದು ಕೂತಾಗ ಬೂಚ ಬೂಚ್ ಹೊಡಿತಾನೆ, ಇಲ್ಲಿಗೆ ಹೊಡ್ಯಾಂಗ ನಾವು.
ಮುಂದೆ ಬಂದು ಕೂತಾಗಾರೆ
ನೀವು ಬರ್ರಿ, ನೀವು ಮುಂದೆ ಹೊಡಿತಾನ, ಹಾಕಿ ಮಾಡಂಗಿಲ್ಲ ನಾವು ಪಾಪ ಮೇಸ್ತ್ರಿ ಸೋಳಾಕ.
ಇಲ್ಲಿ ರೆಡಿ ಮಾಡಿದ ಬಳಕ ರೀ.
ಮತ್ತು ನಾವು ಅಲ್ಲಿ ಹತ್ತನಿಂದ ಬಂದೀವಿ ಐವತ್ತು ಕಿಲೋಮೀಟ್ರ್.
ಹತ್ ಹತ್ತನೇದಿಂದ ರೀ.
ನಮ್ಗೆ ರಗಡ್ ಮೇಸ್ತ್ರಿ ಅದಾರ, ಹತ್ತನ್ಯಾಗ ಅದಾರ, ಆರುನ್ಯಾಗ ಅದಾರ, ಹೆಂಗ್ರಿ ಎಲ್ಲ ಕಡೆ ನಮ್ಗೆ ಅದಾರ ಇಲ್ಲಿ ಮೇಸ್ತ್ರಿಗಳಿಗೆ.
ಹಾಂ ಹಾಂ ರೀ, ನೋಡ್ಬೋದ್ರಿ ಅಣ್ಣಗಳು. ಹಾಂ ಹಾಂ ರೀ. ನಾ ಅನ್ನಾರ ನಿಮಗೆ ಹೆಂಗೆ ಅನಿಸ್ತೀರಣ್ಣ ಇಲ್ಲಿ ವರ್ಕ್ ರೀ?
ನಮ್ಗೆ ಸರಿ ಅನ್ಸೈತ್ರಿ. ನಮ್ಗೆ ಇವಾಗ ಮಾಡ್ಸೋದ ಸರಿ ಅನ್ಸೈತಿ.
ಫುಲ್ ರೀ, ಪವರ್ಫುಲ್ ಅನ್ಸೈತ್ರಿ.
ಒಂದ ಮಾತು ಹೇಳ್ಯಾನ
ಹಾಂ, ಪವರ್.
ಹಾಂ ರೀ ನಾ.
ವರ್ಷ ನಾ ಒಟ್ಟ ಮೂರು ತಿಂಗಳ ರಿಪೇರಿ ಮಾಡಿಸಿ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೇನಿ.
ಹಾಂ ರೀ. ಹಾಂ ರೀ.
ಬೇರಿಂಗ್ ಹೋತ್ ಮೂರು ತಿಂಗಳದಾಗ ಡೂಪ್ಲಿಕೇಟ್ ಬೇರಿಂಗ್ ಹಾಕಿದ.
ಹಾಂ ರೀ. ಹಾಂ ಹಾಂ ರೀ.
ಈಗ ಮೇಸ್ತ್ರಿ ಹಾಕ್ಯಾನ, ಆರು ವರ್ಷ ಹೊಡ್ರಿ ಬೇರಿಂಗ್ ಹೋದ್ರೆ ಪುಕ್ಷಟ್ ಹಾಕಿ ಕೊಡ್ತಾನ ನಾನು.
ಹಾಂ ರೀ.
ಮತ್ತೆ ಇನ್ನು ಮುಂದೆ ಏನು ಮಾತಾಡೋಣ ಅವ್ನ ಮುಂದೆ.
ಎಷ್ಟು ಎಷ್ಟು ವರ್ಷ ರೀ? ಎಷ್ಟು ವರ್ಷ ರೀ?
ಆರು ವರ್ಷ ಬೇರಿಂಗ್ ಹೋತಂದ್ರೆ ಪುಕ್ಷಟ್ ಹಾಕಿ.
ಆರು ವರ್ಷ ರೀ. ನೋಡ್ರಿ.
ಹಾಂ
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜೂನಿಯನ್ ಐಟಮ್ಸನ್ನ ಯೂಸ್ ಮಾಡ್ತೀವಿ.
ಹಾಂ,
ಕಸ್ಟಮರ್ ಮುಂದೆನ ಆಯಿಲ್ ಪ್ಯಾಕ್ ಕೊಡೋದು, ಆಯಿಲ್ ಹಾಕ್ತೇವೆ.
ಹಾಂ ಹಾಂ ರೀ.
ಯಾವುದೇ ಥರದ ನಮ್ಮಲ್ಲಿ ಡೂಪ್ಲಿಕೇಟ್ ಸಾಮಾನು ಆಗಲಿ, ಯಾವುದೋ ಒಂದು ಸ್ಪೇರ್ ಒಂದು ಜೀರೋ ಕ್ವಾರ್ಟರ್ನ ಹಿಡ್ಕೊಂಡು ಏನೂ ಸಿಗಂಗಿಲ್ಲ.
ಅವ್ನ ಮೇಸ್ತ್ರಿ ಇಲ್ಲ ನಮ್ದು ಹಂಗೆ ರೊಕ್ಕ ಮಾಡೋದು ಎಲ್ಲ ಬಂಗಾರ ಹಾಕಿತ್ರಿ ಪತ್ರ
ಹಾಂ ರೀ. ನೋಡ್ರಿ, ರೈತರ ಅನಿಸಿಕೆ ಐತಿ ನೋಡ್ರಿ. ಫುಲ್ ಪವರ್ಫುಲ್ ವರ್ಕ್ ಆತ್ರಿ ಮತ್ತು ಜೆನ್ಯೂನ್ ಮಟೀರಿಯಲ್ ರೀ. ಏನ ರೇಟ್ ಅದು ಏನೈತಿ ರೀ, ಅಗದಿ ಕಮ್ಮಿ ರೇಟ್ ಒಳಗೆ ರೀ ಎಲ್ಲ ಟ್ರ್ಯಾಕ್ಟರ್ ಒಳಗೆ ರೀ. ಇಲ್ಲೆಲ್ಲ ನ್ಯೂ ಹೋಲ್ಯಾಂಡ್ ರೀ ಮತ್ತು ಜಾನ್ ಡಿಯರ್ದು ರೀ ಮತ್ತು ಈಗ ಏನು ಕನದ ಗಾಡಿಗಳು ಐಸರ್ದ ಏನೇನು ಇತ್ತು ನೋಡ್ರಿ, ಎಲ್ಲ ಆರ್ಟಿಷನ್ ಮಾಡಿ ಕೊಡ್ತಾರೆ. ನೋಡ್ಬೋದ್ರಿ ಈ ಸೈಡ್ ರೀ.
ಒಂದಟ್ ಮೇಸ್ತ್ರಿ ಹಿಡಿಯಪ್ಪ, ಆ ಓರಿಗೆ ಮಾಡೋದು ಅವ್ನು ಹಿಡ್ಕೊಂಡ್ ಮೇಸ್ತ್ರಿ ಎಲ್ಲ ಹೆಂಗೆ
ಇಲ್ಲಿ ನೋಡ್ರಿ. ಹಾಂ, ಈ ಸೈಡ್ ನೋಡ್ಬೋದ್ರಿ, ಎಲ್ಲ ಓವರಲಿಂಗ್ ಅದು ಎಲ್ಲ ಫುಲ್ ಪವರ್ಫುಲ್ ರೀ ಮಾಡ್ಲತ್ತಾರಿ. ಇಲ್ಲೆಲ್ಲ ಮಟೀರಿಯಲ್ ಅದು ನೋಡ್ಬೋದ್ರಿ.
ಬಂದ ಬಿಡ್ಬಾರ.
ಅನ್ನಾರ ಈಗ ಟೋಟಲ್ ರೀ ಇಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳು ಕೆಲಸ ಮಾಡ್ಕೊಂಡು ಹೋಗ್ಯಾವ್ರಿ?
ಅದಕ್ಕೆ ಲೆಕ್ಕ ಇಲ್ಲ ಬಿಡ್ರಿ.
ಒಂದು ಎಪ್ಪತ್ತು ಬ್ರೇಕ್ ಆಲ್ಟ್ರೇಷನ್ ಒಂದು ಎಪ್ಪತ್ತು ಗಾಡಿ ಮೇಲೆ ಮಾಡಿಕೊಡ್ತೀವಿ.
ಲೆಕ್ಕ ಇಲ್ಲ, ಬ್ರೇಕ್ ಅಟ್ಟ ಎಪ್ಪತ್ತು
ಹಾಂ, ಅಂದ್ರೆ ಟೋಟಲ್ ರೀ ಇಲ್ದ ಒಟ್ಟು ಜಾಸ್ತಿ ಹೇಳ್ಬೇಕಂದ್ರೆ ತಿಂಗಳ ಎಷ್ಟು ಟ್ರ್ಯಾಕ್ಟರ್ಗಳು ಬ ಇಲ್ಲಿ ಬಂದು ಹೋಗ್ತಾವ್ರಿ?
ತಿಂಗಳು ಕಮ್ಮಿ ಅಂದ್ರೆ ನಮ್ಮಲ್ಲಿ ನಲ್ವತ್ತರಿಂದ ಐವತ್ತು ಗಾಡಿ ಹೊರಗೆ ಹಾಕ್ತೀವಿ ನಾವು.
ಐವತ್ತು ಟ್ರ್ಯಾಕ್ಟರ್ಗಳು ರೀ, ಫುಲ್ ಪವರ್ಫುಲ್ ರೀ ಅಲ್ಲಿ.
ಹಾಂ, ಐವತ್ತು. ಹಾಂ, ಇಂಜನ್ ವರ್ಕ್ ಅದ ರೀ. ಮೈನರ್ ವರ್ಕ್ ಅಂತೂ ಅವೇನು ನಮ್ಮ ಲೆಕ್ಕ ಇಡಂಗಿಲ್ಲ, ಹೋಗ್ಬೇಕು.
ಅವ್ ಹಂಗ ಬರ್ತಾವ ಅಲ್ಲಿ ಮನೆ ಮನೆ ಹಚ್ಕೊಟ್ ಬಿಡ್ತಾವ ಅವೇನ್ ಮಾಡೋದಿಲ್ಲ.
ಹಾಂ ಹಾಂ ರೀ. ನೋಡ್ಬೋದ್ರಿ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈಗ ಸದ್ಯ ರೀ ಒಂದು ಟ್ರ್ಯಾಕ್ಟ್ರಿ, ಎರಡು ರೀ, ಮೂರು ರೀ, ನಾಲ್ಕು ರೀ, ಐದು ರೀ, ಇನ್ನೂ ಆ ಕಡೆ ಹೊರಗೆ ಒಳಗೆ ಕಂಡಪಟ್ಟಿ ಟ್ರ್ಯಾಕ್ಟರ್ಗಳು ಅದಾವ ರೀ. ಅಂದ್ರೆ ನಾ ಜಾನ್ ಡಿಯರ್ ಟ್ರ್ಯಾಕ್ಟರ್ ಒಳಗೆ ಏನೇನು ಮೋಡಿಫಿಕೇಶನ್ ಮಾಡಿ ಕೊಡ್ತೀರ ರೈತರಿಗೆ ರೀ?
ಜಾನ್ ಡಿಯರ್ಗೆ ಈಗ ನಾನ್ ಟರ್ಬೋ ಗಾಡಿಗೆ ಟರ್ಬೋನು ಕುಣಿಸ್ಕೊಡ್ತೇವೆ ರೀ.
ಹಾಂ ರೀ ನಾ.
ಮುಂದೆ ಈಗ ಇಂಜನ್ ಓವರ್ಲಿಂಗ್ ಮಾಡಿಕೊಡ್ತೇವೆ.
ಹಾಂ ರೀ.
ಪವರ್ಫುಲ್ ಆಗದೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಅವ್ರ ಗಾಡಿ ಬೇಕಾದಲ್ಲಿ ಏನು ಮಾಡ್ಸ್ಕೊಂಬಂದ್ರು ನಮ್ಮಲ್ಲಿ ಮಾಡಿಸಿ ನೋಡ್ರಿ, ಒಂದು ಸಲ ಮಾಡಿಸಿದ್ರೆ ಅವ್ರಿಗೆ ಆಟೋಮೆಟಿಕ್ಲಿ ಚೇಂಜಸ್ ಆಗಿಬಿಡ್ತೈತಿ.
ಚೇಂಜಸ್ ಆದ್ರಣ್ಣ.
ಕೆಲಸದಾಗ ನಾನು ಪರ್ಫೆಕ್ಟ್ಲಿ ರೀ. ಕಡಿಮೆ ಅಂದ್ರೆ ನಾವು ಒಂದು ಇಪ್ಪತ್ತು ವರ್ಷದ ಮೇಲೆ ಅದು ನಾವು ಕೆಲಸ ಮಾಡಕತ್ತ.
ಈ ಸ ಇಪ್ಪತ್ತು ವರ್ಷ ಆಯ್ತ್ರಿ.
ಯಾವ ಕಸ್ಟಮರಿಂದ ಇನ್ನೂವರೆಗೆ ಯಾವುದೂ ಪ್ರಾಬ್ಲಮ್ ಇಲ್ಲ.
ನೋಡ್ರಿ ಅನ್ನಗಳ, ಈಗ ಈ ಲೈನ್ದಾಗ ರೀ, ಈ ಲೈನ್ದಾಗ ಬಂದ್ ಕಿಶನ್ರಿ ಒಂದ್ ಇಪ್ಪತ್ತು ವರ್ಷ ಆಯ್ತ್ರಿ. ಇಪ್ಪತ್ತು ವರ್ಷ ಆಯ್ತ್ರಿ, ಫುಲ್ ಎಕ್ಸ್ಪೀರಿಯನ್ಸ್ಲೇ ಫುಲ್ ರೆಡಿ ಮಾಡಿ ಕೊಡ್ತಾರೆ ಗಾಡಿಗಳು ರೀ. ಆ ಸೈಡ್ ನೋಡ್ಬೋದ್ರಿ, ಎಲ್ಲ ರೈತರು ಅದಾರ್ರಿ. ಆ ಸೈಡ್ ಎಲ್ಲ ಹೊರಗೆ ಜಾನ್ ಡೀರ್ ರೀ ಅಂದ್ರಿ. ಈ ಸೈಡ್ ರೀ ಎಲ್ಲಾ ಟ್ರ್ಯಾಕ್ಟರ್ಗಳ ಬಂದವ್ರಿ, ರೆಡಿ ಅಲಾತಾವ ನೋಡ್ಬೋದ್ರಿ. ಮತ್ರಿ ಏನ ಹೆಂಗ ಏನೇನ್ ಅನ್ಸ್ತದ್ರಿ ಅಣ್ಣ ಈ ಸೈಡ್ ರೀ ರೈತರಿಗೆ ಅದು ರೀ?
ಈಗ ಅವು ಎರಡು ಮಾಡಕ ನಮ್ಮ ಎರಡು ಅದಾವ ಗಾಡಿ, ಎಲ್ ಎನ್ ಟಿನೂ ಅದಾವ, ನ್ಯೂ ಹಾಲೆಂಡ್ ಅದಾವು, ಎಲ್ಲ ಇಲ್ಲೇ ಮಾಡಿಸ್ತು ಇಷ್ಟ.
ಇಲ್ಲಿ ಇಲ್ಲೇ ಮಸ್ಟ್ ಮಾಡ್ತ ಮಾಡ್ತಾರತ್ ನೋಡ್ರಿ ಅನ್ನಗೊಳ್ರಿ. ಅಂದ್ರ ಅನ್ನಗಳಿಗೆ ಏನೈತ್ರಿ, ರೈತರಿಗೆ ಮಾತ್ರ ಫುಲ್ ಅಗದಿ ಭಾರಿ ಅನ್ಸೈತ್ರಿ. ಇಲ್ಲೆಲ್ಲ ಶೋರೂಮ್ ಮತ್ತು ಸರ್ವಿಸ್ ರೀ. ಮತ್ತ್ ರೀ ಅಗದಿ ಕಮ್ಮಿ ರೇಟ್ದಾಗ ಅದೊಂದು ಜಲ್ದಿ ಮಾಡಿ ಕೊಡ್ತಾರೆ. ಈಗ ನೋಡ್ಬೋದ್ರಿ ಅನ್ನಾರ, ನಿಮ್ಮಲ್ಲಿ ಟೋಟಲ್ ಎಷ್ಟು ಮಂದಿ ವರ್ಕರ್ ಅದಾರ ಅಣ್ಣ, ಮೆಕ್ಯಾನಿಕರ್ ಅದಾರ?
ನಮ್ಮಲ್ಲಿ ಆರು ಏಳು ಜನ ಅದಾರ.
ಏಳು ಜನ ಅದಾರಿ.
ಏಳು ಜನ ಅದಾರ.
ಎಲ್ಲ ಪೂರ್ತಿ ಉಚ್ಚಂಗ ಅದಾರಿ.
ಹಾಂ,
ಇವ್ರಿಬ್ರು ಎಂಟು ಒಂಬತ್ತು ಮಂದಿನ ಐತಿ ಬಿಡು.
ಹಾ ಹಾ ನೋಡ್ಬೋದ್ರಿ, ಎಲ್ಲಾ ಮೇಸ್ತ್ರಿಗಳು ರೀ, ಎಲ್ಲಾ ಮೆಕ್ಯಾನಿಕ್ಸ್ ಅದು ಬಾಕ್ಳು ಅದಾರಿ. ಈಗ ಎಲ್ರಿ ಒಂದು ಟ್ರ್ಯಾಕ್ಟರ್ ಬರ್ಕ್ನ ಅರ್ಜೆಂಟ್ ಬೇಕಾಗಿತ್ತಲ್ಲೋ, ಎಷ್ಟು ಜಲ್ದಿ ಮಾಡಿ ಕೊಡ್ತೀರಣ್ಣ?
ಕೊಡ್ತಾರೆ. ಎರಡು ಮೂರು ತಾಸ್ನಾಗ ಅಂದ್ರೆ ಬ್ರೇಕ್ ಲೈನರ್ ಹಾಕಿ ಕೊಡ್ತೇವೆ.
ಎರಡ್ ಮೂರು ತಾಸ್ದಾಗ ಅಂದಾರ.
ಎರಡು ಮೂರು ತಾಸ್ನಾಗ ಹಾಕಿ ಕೊಡ್ತೇವೆ.
ಹಾ ಹಾ ಈಗ ನೋಡ್ಬೋದ್ರಿ. ಅಂದ್ರ ಈಗ ನಿಮ್ದ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಪ್ರತಿಯೊಂದು ಟ್ರ್ಯಾಕ್ಟರ್ಗೆ ರೀ ಸರ್ವಿಸ್ ಆಯಿಲ್ ಚೇಂಜ್ ಇರೋದ್ ನೋಡ್ರಿ. ಅದ್ರದ್ದು ಏನ್ ಚಾರ್ಜ್ ಐತ್ರಿ ಅಣ್ಣ? ಅದ್ ಏನ್ ಚಾರ್ಜ್ ಆತ್ರಿ ಅಣ್ಣ ನಿಮ್ಮಲ್ಲಿ ರೀ?
ಫೋಟೋ ಮುಡ್ಸ್ಕೊಂಡ್ ಬಿಡೋದ.
ಎಲ್ಲರ್ಕಿಂತನೂ ನಮ್ಮಲ್ಲಿ ನೂರರಿಂದ ಎರಡು ನೂರು ರೂಪಾಯಿ ಕಮ್ಮಿ ಆಗ್ತೈತೆ ರೀ.
ಕಮ್ಮಿ ರೀ.
ಹಾಂ, ಎಲ್ಲ ಜೂನಿಯನ್ ಪಾರ್ಟ್ಸ್ ಇರ್ತಾವೆ ರೀ.
ಹಾ ಹಾ ರೀ, ಡಿಸ್ಕೌಂಟ್ ಫುಲ್ ರೀ.
ಡಿಸ್ಕೌಂಟು ಮಾಡಿ ಕೊಡ್ತೇವೆ ನಾವು ಕಸ್ಟಮರ್ಗೆ. ಹಾಂ, ಡಿಸ್ಕೌಂಟ್ ಮಾಡಿ ದೂರಿಂದ ಬಂದವ್ರಿಗೆ ಕಮ್ಮಿ ಮಾ ಕಮ್ಮಿ ತೊಗೋತೀವಿ, ಲೇಬರ್ ಚಾರ್ಜ್ ಆಗಲಿ.
ಈಗ ರೀ ನಿಮ್ಮಲ್ಲಿ ರೀ ಟ್ರ್ಯಾಕ್ಟರ್ ರೆಡಿ ಮಾಡ್ಕೊಳಕ್ ಎಷ್ಟು ದೂರಿಂದ ಬಂದಾರೇನ ಲಾಸ್ಟ್ ರೀ, ಎಷ್ಟು ಕಿಲೋಮೀಟ್ರ್?
ಬಂದಲ್ಲ ನಮ್ಮ ಕಡೆ ಗುಲ್ಬರ್ಗಾದಿಂದ ಬ್ರೇ ಬಂದ್ ಕಿಸಿನ್ ಬ್ರೇಕ್ ಲೈನರ್ ಹಾಕ್ಸ್ಕೊಂಡಿದ್ದೀವಿ.
ನುಸ್ತಾ ಗುಲ್ಬರ್ಗದಿಂದ ರೀ.
ಗುಲ್ಬರ್ಗಾದಿಂದ ಬಂದು ಬ್ರೇಕ್ ಲೈನರ್ ಹಾಕ್ಸ್ಕೊಂಡು
ನೋಡ್ಬೋದ್ರಿ, ಗುಲ್ಬರ್ಗದಿಂದ ಬಂದ್ ಕಿಶಿಂದ್ರಿ ಇಲ್ಲೆಲ್ಲ ಬ್ರೇಕ್ ಲೈನರ್ ಹಾಕ್ಸೊಂದ್ ಹೋಗ್ಯಾರತ್ ನೋಡ್ರಿ.
ಆಲ್ಟ್ರೇಷನ್ ಮಾಡ್ತೀವಿ.
ಅಂದ್ರ ಅಷ್ಟ ಆ, ಅನ್ನಗಳ ಕೆಲಸ ಅಷ್ಟೆಲ್ಲಾ ರೈತರಿಗೆ ಇಷ್ಟ ಆಗಿದೆ ಅಂತ ಹೇಳ್ಬೋದ್ರಿ. ಹಂಗ ಈ ಸೈಡ್ ನೋಡ್ಬೋದ್ರಿ, ಆಲ್ಮೋಸ್ಟ್ ಈ ಸೈಡ್ ಎಲ್ಲಾ ರೈತರದು ಬಂದಾರ್ರಿ. ಈ ಟ್ರ್ಯಾಕ್ಟರ್ ಯಾವ್ದು ಅನ್ನಾರ, ಯಾವ್ದ್ರ ಅನ್ನಾರ?
ನಮ್ದು ಡವಳ ಸರ್, ಬೀಳಗಿ ತಾಲೂಕು.
ಡವಳೇಶ್ವರ ಅನ್ನಾರಿ. ಯಾವ ಟ್ರ್ಯಾಕ್ಟರ್ ತಂದಿರ ಇಲ್ಲಿ ರೆಡಿ ಮಾಡ್ಕೊಳಕ್ರಿ?
ನೋಡಿರಲ್ಲ ಈಗ.
ಇದ್ರಿ ನ್ಯೂ ಹೋಲ್ಯಾಂಡ್ ರೀ.
ಹಾಂ, ಬೀಳಗಿ ಹತ್ರ.
ಅನ್ನಾರ, ಇಲ್ಲಿ ವರ್ಕ್ ಅದು ಹೆಂಗ್ ಅನಸ್ತೈತ್ರಿ ಅಣ್ಣ ನಿಮಗೆ ರೀ?
ವರ್ಕ್ ಚಲೋ ಅನ್ಸತ್ತ ಬಂದೇವು ನಾವು ಈಗ.
ಹಾ ರೀ.
ಎಲ್ಲಾರು ಮಾಧ್ಯಮ ಕೇಳಿಂದ
ನೋಡ್ಕೊಂಡ ಬಂದೇವ್ರಿ ನಾವು ಈಗ.
ಹಾ ಹಾ ರೀ, ಫುಲ್ ಪವರ್ಫುಲ್ ಅನ್ಸೈತ್ರಿ ಅಣ್ಣ.
ಅಕ್ಕದ ನೋಡ್ಕೊಂಡು ಬಂದೇವು ನಾವು.
ಈಗ ನಿಮ್ಮದ ನೋಡ್ರಿ ಅಣ್ಣ, ಮುಂದೆ ಬರೋ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ನಾನು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಹೇಳ್ಬೇಕಲ್ಲ.
ಹಾ ಹಾ ರೀ. ನೋಡ್ರಿ, ರೈತರದೆಲ್ಲ ಒಪ್ಪಿಗೆ ಐತ್ರಿ. ಈ ರೀತಿ ಎಲ್ಲಾ ಫುಲ್ ಅಗದಿ ರೆಡಿ ಮಾಡ್ರಿ, ಫುಲ್ ಕಂಡೀಷನ್ಲಿ ಒರಿಜಿನಲ್ ಪಾರ್ಟ್ಸ್ ಅದು ಹಾಕಿ ಕೊಡ್ತಾರೆ. ಹಂಗ ಈ ಕಡೆ ರೀ ಮೂಡಲಿಗಿಂದ್ರಿ ವಿನೋದ್ ಅಣ್ಣ ಅದಾರಿ. ಅಣ್ಣಾರ್ ನಮಸ್ಕಾರ ಅಣ್ಣ. ಅಣ್ಣಾರ್, ಇಲ್ಲಿ ನೀವು ಏನೇನು ವರ್ಕ್ ಮಾಡ್ಕೊಂಡಿರಣ್ಣ ಗಾಡಿ ಗಾಡಿಗಳಿಗೆ ರೀ?
ನಮ್ಮದ ಏನೈತಿ, ನಮ್ಮ ಶೋರೂಮ್ ಏನು ಬರಂಗಿಲ್ಲ, ಡಿಪ್ರೆಷನ್ ಲಾಕ್ ಬರೋದಿಲ್ಲ.
ಹಾ ರೀ. ಹಾ ಹಾ ರೀ.
ಡಿಪ್ರೆಷನ್ ಲಾಕ ನಮ್ಮ ಗಾಡಿದೆಲ್ಲ ಪ್ರತಿಯೊಂದು ಕೆಲಸ ಇವರೇ ಮಾಡ್ತಾರೆ, ಇಲ್ಲೇ ಮಾಡಿಸ್ತೀನಿ.
ಐಸರ್ದೂರಣ್ಣ.
ಎರಡು ದಿನ ಬಂದ್ರೆ ಒಂದ್ ಸರಿಗೆ ಅಲ್ಲಿ ತಿಂದು ಸರ್ ಶೋರೂಮ್ಗೆ ಹೋಗಿದ್ದೆ ನಾವು ಗಾಡಿ ತಂದು.
ಹಾ ರೀ.
ಉಳ್ಕಿದೆಲ್ಲ ಇಲ್ಲೇ.
ಎಲ್ಲ ಇಲ್ಲಿ ಮಾಡ್ತೀರಣ್ಣ.
ಇಲ್ಲೇ ಅವ್ರ ಮೇಸ್ತ್ರಿ ಹೋಯ್ತಿನ ಗಾಡಿ ತಂದಿದ್ದಾನ.
ಹಾ ರೀ.
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಇಲ್ಲೇ ಮಾಡ್ಸಿದ್ದೇವೆ ಪ್ರತಿಯೊಂದು.
ಕೊಟ್ಟರಣ್ಣ. ನಿಮ್ಮ ಗಾಡಿಗೆ ಏನೇನು ಜಾ ಜಾಸ್ತಿ ಮಾಡ್ಕೊಂಡಿರಣ್ಣ ಈಗ ರೀ?
ಅವ್ರು ಹೇಳ್ದಂಗೆ ಮಾಡಂದೇನ ವಾಪಸ್ ಕನ್ನಡ ಫಸ್ಟ್ ಮಾಡಿದ್ವಿ ಅಲ್ಲಿ.
ಹಾ ರೀ, ಕರೆಕ್ಟ್.
ಹ್ಞೂ, ಮನೆ ಕನ್ನಡ ಫಸ್ಟ್ ಮಾಡಿದ್ವು.
ಮಾನ್ಯ ಕನ್ನಡ ಫಸ್ಟ್ ಮಾಡಿರಣ್ಣ.
ಗಾಡಿ ಬಾಬತ್ ಏನು ಇದ ಫಾಲ್ಟ್ ಇಲ್ಲ, ಎಲ್ಲ ಹೇಳ್ದೆ ನಾವು ಹೆಂಗೆ ಹೇಳ್ತಂಗೆ ಮಾಡ್ತಾರೆ
ಇಲ್ಲಿಗ. ಹಾ ರೀ.
ಹೆಂಗೆ ಬೇಕಂಗ್ರಿ ಆರ್ಟಿಷನ್ದಾಗ ರೀ.
ಆಡಿಷನ್ದಾಗ ಅಂತ ಏಕ್ ನಂಬರ್ ಐತಿ.
ನೋಡ್ಬೋದು ರೀ ಅನ್ನಗಳ ರೀ, ಐಸರ್ ಟ್ರ್ಯಾಕ್ಟರ್ಸ್ ರೀ, ಕನ್ನದ ಟ್ರ್ಯಾಕ್ಟರ್ ಆಡು ಲೆವೆಲ್ದಾಗ ಫುಲ್ ಆಲ್ಟ್ರೇಷನ್ ಮಾಡ್ರಿ. ಈ ಕನ್ನದಾಗ ಹೆಂಗೆ ಆಳಾದ್ರಿ ಅಣ್ಣ ಗಾಡಿ ರೀ?
ಕನ್ನಡ ಏನು ನೋಡತ್ರಲ್ಲ ನೀವು ವಿಡಿಯೋಗಳು.
ಹಾಂ ರೀ, ಒಟ್ಟ ಬ್ರೇಕ್ ಮ್ಯಾಗ ಫುಲ್ ನಿಂದ್ರಲ್ಲ ಆದ್ರಿ, ಬ್ರೇಕ್ ಮ್ಯಾಗ ನಿಂದ್ರಷ್ಟು ಆಟ ಆಲ್ಟ್ರೇಷನ್ ಮಾಡ್ರಿ ಅಂತ.
ಹಾಂ, ಬ್ರೇಕ್ ಮಾಡಿ.
ಹಂಗ ಆ ಸೈಡ ಈ ಸೈಡ ಎಲ್ಲ ನೋಡ್ಬೋದು ರೀ. ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ ಉಳ್ದಾವ್ರಿ. ಅಂದ್ರೆ ಹಂಗೆ ಜಾನ್ ಡೀರ್ ಟ್ರ್ಯಾಕ್ಟರ್ ಏನೇನು ವರ್ಕ್ ನಡ್ದೈತಿ ಅಣ್ಣ ಈಗ ಸದ್ಯ ರೀ?
ಈಗ ಜಾನ್ ಡೀರ್ದು ಇಂಜಿನ್ ಕೆಲಸ ಜಾಸ್ತಿ ರೀ.
ಜಾಸ್ತಿ ಇಂಜನ್ ಕೆಲಸ ರೀ, ಬ್ರೇಕ ಟರ್ಬೋ ರೀ.
ಇಂಜಿನ್ ಬ್ರೇಕ್. ಹಾಂ.
ಈ ರೀತಿ ಜಾನ್ ಡೀರ್ದ ಟ್ರ್ಯಾಕ್ಟರ್ ಆ ಸೈಡ್ ಎಲ್ಲ ಜಾನ್ ಡೀರ್ ಟ್ರ್ಯಾಕ್ಟರ್ದವ್ರಿ. ಈ ರೀತಿ ಇಲ್ಲೆಲ್ಲ ಐತಿ ನೋಡ್ರಿ. ಈಗ ಆಲ್ಮೋಸ್ಟ್ ಆ ಸೈಡ ಈ ಸೈಡ ಎಲ್ಲ ನೋಡ್ಬೋದು ನೀವು ರೀ. ಅಂದ್ರೆ ರೀ ಇಲ್ಲಿ ನಿಮ್ಮ ಶಾಪಿಗೆ ಇಲ್ಲಿ ಬರ್ಬೇಕಾದ್ರೆ ನಾ ಹೆಂಗೆ ಬರ್ಬೇಕಾದ್ರೇನ?
ಅಲ್ಲ, ಈ ಕಡೆಯಿಂದ ಬಂದ್ರೆ ಗುಡಲಾಪುರ ಕ್ರಾಸಿಂದ ಮೂಡಲಗಿ ಬರ್ಬೇಕು ರೀ.
ಗುರ್ಲಾಪುರ್ ಕ್ರಾಸಿಂದ ಮೂಡಲಗಿ.
ಮೂಡಲಗಿ ಅಂತಂದ್ರೆ ಆನಂದ್ ಮಿಸ್ತ್ರಿ ಕೇರಿ ಯಾರು ಬೇಕಾದ್ರೆ.
ಮೂಡಲಗಿ ಬಂದು ನೋಡ್ರಿ, ಆನಂದ್ ಮೇಸ್ತ್ರಿ ಅತ್ತ ಯಾರು ಬಿ ಕೇಳ್ರ ಬನ್ರಿ, ಹೇಳ್ತಾರ್ರಿ. ಆಲ್ಮೋಸ್ಟ್ ಎಲ್ಲಾರು ಬರ್ರಿ. ಅನ್ನಾರ ನಿಮ್ಮ ಮೊಬೈಲ್ ನಂಬರ್ ರೀ?
Double seven six zero five seven three eight zero five.
ಹಾಂ ಅಣ್ಣ, ಇನ್ನೊಂದ್ಸಲ ಹೇಳ್ರಿ ಅಣ್ಣ.
Double seven six zero five seven three eight zero five.
ನೋಡ್ರಿ, ಅನ್ನಗಳ ನಂಬರ್ ಹೇಳ್ಯಾರಿ. ನೋಡ್ಬೋದ್ರಿ, ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ಗಳದಾವ್ರಿ. ಅಗದಿ ಕಮ್ಮಿ ರೇಟ್ದಾಗ ರೀ, ಅಗದಿ ಪವರ್ಫುಲ್ ಆ ಬ್ರೇಕ್ ಆರ್ಟಿಷನ್ ರೀ, ಬ್ರೇಕ್ ಲೈನರ್ ರೀ, ಮೋಡಿಫಿಕೇಶನ್ ರೀ, ಜಾನ್ ಡೀರ್ ರೀ, ನ್ಯೂ ಹೋಲ್ಯಾಂಡ್ ರೀ, ಏನೋ ಇದ್ರಪ್ಪ ರೀ ಅಗದಿ ಕಮ್ಮಿ ರೇಟ್ದಾಗ ರೀ, ರಿಜಿ ರಿಜನೇಬಲ್ ರೇಟ್ದಾಗ ರೀ, ಅಗದಿ ಪವರ್ ಪವರ್ಫುಲ್ ಮಟೀರಿಯಲ್ ರೀ. ಮಾತ್ರ ಹಂಗೆ ಹೇಳ್ಬೇಕಂದ್ರೆ ಒರಿಜಿನಲ್ ಮಟೀರಿಯಲ್ ರೀ. ಇಲ್ಲೆಲ್ಲ ನೀವು ನೋಡ್ಬೋದ್ರಿ, ಎಲ್ಲ ರೈತರದು ಅತಿ ಹೆಚ್ಚಿನ ಜನಸಂಖ್ಯೆ ಒಳಗೆಲ್ಲ ಬಂದಾರಿ. ಅದಕ್ಕೆ ಎಲ್ಲರೂ ವಿಸಿಟ್ ಮಾಡ್ರಿ, ನಿಮ್ಮ ಟ್ರ್ಯಾಕ್ಟರ್ ತೊಗೊಂಬರ್ರಿ, ಅಗದಿ ಪವರ್ಫುಲ್ ರೀ, ರೆಡಿ ಮಾಡಿ ಕೊಡ್ತಾರೆ. ಅಣ್ಣ ರೀ, ಎಷ್ಟು ಒಟ್ಟು ಯಾವ ಯಾವಾಗ ಬಂದ್ರೆ ಬಂದು ಮಾಡಿ ಕೊಡ್ತಾರಲ್ಲ ಅಣ್ಣ?
Any time twenty four hours ಯಾವಾಗ ಬೇಕಾದಾಗ ಬಂದರೂ ಮಾಡಿಕೊಡ್ತೀವಿ.
ನೋಡ್ರಿ, ಅಣ್ಣಗಳು ಹೇಳ್ಯಾರಿ. ಆಲ್ಮೋಸ್ಟ್ ನಿಮ್ಮ ಟ್ರ್ಯಾಕ್ಟರ್ಗೆ ನಿಮ್ಗೆ ಏನೇನು ಮಾಡ್ಕೊಳ್ದೈತ್ರಿ, ಬ್ರೇಕ್ ಲೈನರ, ಟರ್ಬೋ ಏನೂ ಇದ್ರಪ್ಪನ್ರಿ, ಇಲ್ಲಿ ಬರ್ರಿ. ಎಲ್ಲ ನೀವು ಬಂದ ನಿಂತು ನೋಡ್ರಿ ಅಣ್ಣ. ಇಲ್ರಿ, ಈಗ ರೈತರದು ಆ ಸೈಡ್ ಎಲ್ಲರೂ ಅದಾರ, ನೋಡ್ಬೋದ್ರಿ. ಇಲ್ಲಿ ಬಂದ ನಿಂತ ನೀವು ಎಲ್ಲ ನೋಡ್ಕೊಂಡ್ ಕಿಶಿಂದ ಅಂತ ನಿಮ್ಮ ಟ್ರ್ಯಾಕ್ಟರ್ ತಂದ ಮೋಡಿಫಿಕೇಶನ್ ಮಾಡ್ಕೋರಿ. ಅಗದಿ ಕಮ್ಮಿ ರೇಟ್ದಾಗ ಅಂತ ಹೇಳ್ಬೋದು ನೋಡ್ರಿ. ಆಲ್ಮೋಸ್ಟ್ ಈ ವಿಡಿಯೋ ಎಲ್ಲರೂ ಶೇರ್ ಮಾಡ್ರಿ. ಈಗ ಹೇಳ್ಬೇಕಂದ್ರೆ ನ್ಯೂ ಹೋಲ್ಯಾಂಡ, ಜಾನ್ ಡಿಯರ, ಐಸರ ಯಾರ್ಯಾರು ಅಭಿಮಾನಿಗಳು ಇದಾರೆ ನೋಡ್ರಿ, ಆಲ್ಮೋಸ್ಟ್ ಈ ವಿಡಿಯೋ ಶೇರ್ ಮಾಡ್ರಿ. ಯಾಕಂದ್ರೆ ಗೊತ್ತಲ್ರಿ, ಇಲ್ಲಿ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಇಡೀ ಕರ್ನಾಟಕದಾಗ ಅತಿ ಕಡಿಮೆ ರೇಟ್ ಒಳಗೆ ರೀ ಬ್ರೇಕ್ ಲೈನರ ಮತ್ತು ಅಗದಿ ಆರ್ಟಿಷನ್ ಬ್ರೇಕ್ ಆರ್ಟಿಷನ್ ಈಗ ಏನೇನು ಅತಿ ಕಮ್ಮಿ ರೇಟ್ದಾಗ ರೀ. ಈಗ ನಾಲ್ಕು ಲೈನರ ಐದು ಲೈನರ್ ಕಿತ್ತ ಬನ್ರಿ, ಒಟ್ಟು ಮೂರು ಲೈನರ್ ಮಾಡಿ ಕಿಶಂದ್ರಿ ಫುಲ್ ಪವರ್ಫುಲ್ ಆರ್ಟಿಷನ್ ಮಾಡಿ ಕೊಡ್ತಾರೆ. ಅದಕ್ಕೆಲ್ಲರೂ ಶಾಪ್ ವಿಸಿಟ್ ಮಾಡ್ರಿ, ಬರ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತೆ ಮುಂದಿನ ವರ್ಷ.